Good morning everybody, welcome to my blog. ಇವತ್ತು ದೇಹರಾದೂನಿಗೆ ಬಂದಿದ್ದೀನಿ. ದೇಹರಾದೂನ್ ಅಂತಂದ್ರೆ ಇದು ಉತ್ತರಾಖಂಡಿನ capital city. This the main centre of the Uttarakhand. ಉತ್ತರಾಖಂಡಿನ ಎಲ್ಲ ಮೇಜರ್ ಸಿಟೀಸ್ನ ಲಿಂಕ್ ಮಾಡುವಂತ ಒಂದು ಸೆಂಟರ್. ಇಲ್ಲಿ ಬರೋದಕ್ಕೆ ತುಂಬಾ ಆಕ್ಸೆಸಿಬಿಲಿಟಿ ಇದೆ. ಒಂದು ಫ್ಲೈಟ್ ಇದೆ, I mean like airport ಇದೆ, ಅಲ್ಲದೆ ರೈಲ್ವೆ ಲೇನ್ಸ್ ಇದೆ. ರೈಲ್ವೆ ಡೆಲ್ಲಿಯಿಂದ fast railway like Shatabdi trains ಇದೆ. ಇವುಗಳು ಒಂದು ಅರೌಂಡ್ 4 to 5 hours ನಲ್ಲಿ ಮುಟ್ತೀವಿ. ಅಲ್ಲದೆ ಡೆಹ್ರಾಡೂನ್ ಅಂತ ಅನ್ನೋದು ಒಂಥರ ಹಿಲ್ ಸ್ಟೇಷನ್ ಅಲ್ಲ, ಇದು ಹಿಲ್ ಸ್ಟೇಷನ್ ಅಲ್ಲ ಅಥವಾ ಫ್ಲಾಟ್ ಲ್ಯಾಂಡ್ ಅಲ್ಲ. ಆ ಮಧ್ಯದಲ್ಲಿ ಇರುವಂತ ಇದು ಹಿಲ್ ಕಟಿಂಗ್ ಮಾಡಿ ಅಥವಾ ಅಂದ್ರೆ ಈ ಗುಡ್ಡ ಬೆಟ್ಟಗಳ ಕಾಲಿನಲ್ಲಿ ಇರುವಂತ ಒಂದು ಪ್ರದೇಶ ಅಂತ ಹೇಳ್ಬೋದು. ಇಲ್ಲಿ ಹಿಮಾಲಯದ ಕೆಳಭಾಗದಲ್ಲಿರುವಂತ ಈ ಜಾಗ. ಇದಕ್ಕೆ ಹತ್ತಿರವಾಗಿ ಋಷಿಕೇಶ್ ಇದೆ, ಹರಿದ್ವಾರ್ ಇದೆ. ಅಲ್ಲದೆ ಇಲ್ಲಿಂದ ಕೇದಾರ್ನಾಥಕ್ಕೆ ಹೋಗುವಂತ ಗೇಟ್ವೇ ಕೂಡ ಇದಾಗಿರುತ್ತೆ. ಅಲ್ಲದೆ ಇಲ್ಲಿನ ಪ್ರಕೃತಿಯ ಸೌಂದರ್ಯವೇ ಒಂದು ಚಂದ. ಮತ್ತೆ ಇಲ್ಲಿ ಸೈನ್ಸ್ ರಿಸರ್ಚ್ ಸೆಂಟರ್ ಇದೆ, ಅದು ಕೂಡ ಬಹಳಷ್ಟು ಇದು. ಪಕ್ಕದಲ್ಲಿ ಘಂಟಾಘರ್ ಅಂತಿದೆ. ನೋಡೋಣ ಮತ್ತೆ ಮುಂದೆ ಯಾವ್ದ್ಯಾವ ಪ್ಲೇಸ್ಗಳು ಬರುತ್ತೆ ಅಥವಾ ಯಾವ್ದಾವ್ದು ಸ್ಥಳಗಳನ್ನ ನಾವು ವಿಸಿಟ್ ಮಾಡ್ಬೋದು, ಅವುಗಳನ್ನ ನಾವು ಕೂಡ ಈ ಎರಡು ದಿನದ ಬ್ಲಾಗ್ ನಲ್ಲಿ ಆದಷ್ಟು ಕವರ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ ಡೆಹ್ರಾಡೂನ್ಗೆ. Thank you. Guys, ಈಗ ಸಿಟಿ ಪಕ್ಕದಲ್ಲೇ ಇದ್ದೀನಿ. ಸಿಟಿಯ ಮಧ್ಯ, ಹೆಚ್ಚು ಕಡಿಮೆ main street of the Dehradun ಅಲ್ಲಿ ಇದ್ದೀನಿ ನಾನು. ಇವೆಲ್ಲ ತುಂಬಾ ಹೈಟೆಕ್ ಸಿಟಿಗಳಾಗ್ಬಿಟ್ಟಿದೆ. ಬೆಂಗಳೂರು, ಮುಂಬೈ, ಚೆನ್ನೈ, ಹೈದರಾಬಾದ್ ಆ ತರ ಸಿಟಿ ಆಗ್ಬಿಟ್ಟಿದೆ. ಇಲ್ಲಿ ಹಿಲ್ ಸ್ಟೇಷನ್ ಅನ್ನೋದು ಜಾಸ್ತಿ ಏನೋ ಕಾಣಿಸ್ತಾನೂ ಇಲ್ಲ. ಅಲ್ಲದೆ ಇಲ್ಲಿ ಪ್ರತಿಯೊಂದು ಜನಜೀವನ ದೊಡ್ಡ, ನಾವು ಹಿಲ್ ಸ್ಟೇಷನ್ ಏನಂತ ತಿಳ್ಕೊಂಡಿದೀವಿ ಆ ತರ ಏನು ಕಾಣಿಸ್ತಾ ಇಲ್ಲ. ಎಲ್ಲ ಬ್ರಾಂಡೆಡ್ ಸ್ಟೋರ್ಸ್, ಬ್ರಾಂಡೆಡ್ ಶಾಪ್ಸ್ ಗಳೇ ಕಾಣಿಸ್ತಾ ಇದೆ, ನೋಡ್ಬೋದು.
ನೋಡಿ, ಬೈಕರ್ ಇವರು, I think he's going to his duty. ಪಾಪ ಡ್ಯೂಟಿಗೆ ಹೋಗ್ತಾ ಇದ್ದಾರೆ ಅಂತ ಕಾಣುತ್ತೆ. Thank you so much, my dear. Thank you for your help. ऐसे ही सबको मदद करो. कन्नड़ा आती है आपको?
नहीं।
कन्नड़ा कहाँ से है, पता है?
नहीं, नहीं।
नहीं है? थोड़ा कन्नड़ा में बोलेंगे?
बोले।
ಕನ್ನಡ ತುಂಬಾ ಚೆನ್ನಾಗಿದೆ.
ಕನ್ನಡ ತುಂಬಾ ಚೆನ್ನಾಗಿದೆ.
ಓಕೆ.
ಓಕೆ.
आप कहाँ से हो?
मैं इधर से।
आप देहरादून से हो, ठीक है. ನೋಡಿದ್ರ, ಇವ್ರು ಕೂಡ ಕನ್ನಡ ಮಾತಾಡ್ತಾ ಇದ್ದಾರೆ. ಕನ್ನಡ ತುಂಬಾ ಚೆನ್ನಾಗಿದೆ.
ಕನ್ನಡ ತುಂಬಾ ಚೆನ್ನಾಗಿದೆ.
ಓಕೆ.
ये कितना आएगा?
ये आएगा, मैं आपको डिटेल बताता हूँ. ಬಾಯ್. ಈ ಸೆಂಟರಿಯೋ ಮಾಲ್ ಒಳಗಡೆನೆ ಕೆಲಸ ಇದೆ ನನಗೆ. So I am into more into retail branding business. ನಾನು retail branding business, one of the part of that. So ಇದು ಸಖತ್ತಾಗಿದೆ ಮಾಲ್. ಬಂದಾಯ್ತು, ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಸೆಕ್ಯೂರಿಟಿ ಚೆಕಿಂಗ್ ರೂಮ್ ಇದೆ. ಸೆಕ್ಯೂರಿಟಿ ಚೆಕಿಂಗ್ ನ ಕಂಪ್ಲೀಟ್ ಮಾಡಿಬಿಟ್ಟು ಒಳಗಡೆ ಎಂಟ್ರಿ ಮಾಡೋಣ. Thank you. US Polo, Lil Polo, Bath and Body, Crate Line, all international and domestic brands ಎಲ್ಲ ಇದೆ ಇಲ್ಲಿ. ನೋಡೋಣ, ಯಾವುದೋ ಒಂದು ಚೆನ್ನಾಗಿರೋ ಒಂದು ರೆಸ್ಟೋರೆಂಟ್ ಕಾಣಿಸ್ತಾ ಇದೆ. ಕ್ಯಾಸಿಯಾನ್, KAIZ, ಕ್ಯಾಸಿಯಾನ್ ಅಂತ ಇದೆ. Cafe bar restaurant. Let me check ಒಳಗಡೆ ಏನ್ ನಡೀತಾ ಇದೆ, ಏನ್ ಯಾವ ತರ ಫುಡ್ ಸರ್ವ್ ಮಾಡ್ತಾರೆ. ಒಳಗಡೆ ಕಾಣಿಸಿದ್ರೆ ಹೆಚ್ಚು ಕಡಿಮೆ ದೊಡ್ಡದಾಗಿ ಯಾವ್ದೋ ಒಂದು ಪಬ್ ಹೋದಂಗ ಅಂತ ಕಾಣಿಸ್ತಾ ಇದೆ. ನೋಡೋಣ, let's check.
Oh my God, it's a big, really big, beautiful. It's a beautiful ambience over here. There's an open kitchen over here. Very nice. What is there? ಇಲ್ಲಿ ಏನಿದೆ ಬರದೆ? Something delicious, walnut or something. Hot gulab jamun. I think they're getting ready for some any of the event. No. ಅಂದ್ರೆ ಕೈಜನ್ ಅಂತಂದ್ರೆ ಯಾವುದೇ ವಸ್ತುನ ಮುಂದುವರಿಸೋದು. It is a Japanese word ಅಂತ ಇವ್ರು ಹೇಳ್ತಾ ಇದ್ದಾರೆ. ಕೈಜನ್ ಕೆಫೆ. ಓಕೆ, ಮತ್ತೆ ವಾಪಸ್ ಬ್ಯಾಕ್ ಟು my hotel. ಇಲ್ಲಿ ನೋಡೋಣ, ಇದೇನೋ ಹೊಸದೇನೋ ಮಾಡ್ತಾ ಇದಾರೆ, ಸಮಥಿಂಗ್ ಏನೋ ಈಟ್ರಿ ಅಂತ. ಕ್ಯಾ ಭಾಯ್ ಯೇ? ಚೋಲೆ ಕುಲ್ಚೆ. ಓಕೆ, ಇಲ್ಲೇನೋ ಚೋಲೆ ಕುಲ್ಚೆ, ಇದು ಡೆಲ್ಲಿ ನಾರ್ತ್ ಇಂಡಿಯನ್ ಫುಡ್. ನೋಡಿ, ಸೈಕಲ್ನಲ್ಲಿ ತಗೊಂಡು ಇಲ್ಲೇ ಮಾಡ್ತಾ ಇದ್ದಾನೆ ಎಲ್ಲ. ಗ್ಯಾಸ್ ಬೇರೆ ಆನ್ ಮಾಡ್ಬಿಟ್ಟು. ಕಿತ್ನೆಗೆ ಆತಿ ಯೇ? 50 ರೂಪಾಯಿಗೆ ಒಂದು. ನಾಳೆ ಬೆಳಿಗ್ಗೆ ಬುಕ್ ಕ್ಯಾಬ್, ಒಂದು ಕ್ಯಾಬ್ ಬುಕ್ ಮಾಡಿದ್ದೀನಿ. ಅದು ಬೆಳಿಗ್ಗೆ 9 ಗಂಟೆಗೆ ಬರ್ತಾರೆ ಅಥವಾ 10 o'clock ಅಂತ ಪ್ಲಾನ್ ಮಾಡಿದ್ದೀನಿ. So I am back to hotel. ನೋಡೋಣ, ಸಂಜೆ ಡಿನ್ನರ್ಗೆ ಎಲ್ಲಿ ಹೋಗಿದ್ರೆ I will just shoot something in the dinner. Meet ಮಾಡೋಣ tomorrow. Bye, see you.